ಶಿಡ್ಲಘಟ್ಟ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂವಿಧಾನ ದಿನ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ನಮ್ಮ ದೇಶಕ್ಕೆ ಸಂವಿಧಾನ ಎಷ್ಟು ಮುಖ್ಯ ಹಾಗೂ ಮಹಿಳಾ ಸಬಲೀಕರಣದ ಬಗ್ಗೆ ಹಿರಿಯ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಷಾ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಪೂಜಾರವರು ದೀಪ ಬೆಳಗಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಜಿ ಮುರಳಿ ಆನಂದ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ವೆಂಕಟಶಿವಾರೆಡ್ಡಿ, ಕಾಡುಗೋಡಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದ SV Suja, doctor Adinarayanappa, doctor Shafi Ahmed, college ಸಿಬ್ಬಂದಿ ಮತ್ತು ಮಕ್ಕಳು ಹಾಜರಿದ್ದರು.
ನಮ್ಮ ದೇಶಕ್ಕೆ ಸಂವಿಧಾನ, ಅದು ಇಷ್ಟೊಂದು ಅಗಾಧವಾದಂತಹ ಸಂವಿಧಾನ ಅವಶ್ಯಕತೆ ಇತ್ತ? ಯಾಕೆ ಸಂವಿಧಾನ ಬೇಕು ಒಂದು ದೇಶಕ್ಕೆ, ಅದರಲ್ಲೂ ನಮ್ಮಂತಹ ಭಾರತ ದೇಶಕ್ಕೆ? ನಮ್ಮ ದೇಶ ವಿವಿಧ ಜನಾಂಗ, ಜಾತಿ, ಧರ್ಮ, ಪ್ರದೇಶ ವೈವಿಧ್ಯತೆಯಿಂದ ಕೂಡಿರುವಂತಹ ದೇಶ. ಆದರೂ ನಾವು ವಿವಿಧತೆಯಲ್ಲಿ ಏಕತೆಯನ್ನ ಸಂವಿಧಾನ ಜಾರಿಗೆ ಬರೋದಕ್ಕಿಂತನೂ ಮೊದಲಿಂದನೂ ರೂಪಿಸ್ಕೊಂಡು ಬಂದಿರುವಂಥವ್ರು. ಅದಕ್ಕೊಂದು ರೂಪರೇಷೆಯನ್ನ ಕೊಡುವಂತಹ ಕಾರ್ಯ ನಮ್ಮ ಸಂವಿಧಾನ ರಚನಾಕಾರರು ಮಾಡಿ ಸಂವಿಧಾನನ ಜಾರಿಗೆ ತಂದ್ರು. ಆ ಸಂವಿಧಾನನ ಅಂಗೀಕಾರ ಮಾಡಿದ್ದು ನವೆಂಬರ್ 26, ಜಾರಿಗೆ ಬಂದಿದ್ದು ಜನವರಿ 26, 1950. ಆ ಅಂಗೀಕಾರ ಮಾಡಿದ್ದ ಪ್ರಯುಕ್ತವಾಗಿ ಈ ನವೆಂಬರ್ 26, 1949ರಿಂದ ಈಚೆಗೆ 75 ವರ್ಷಗಳು ಕಳೆದಿದೆ. ಹಾಗಾಗಿ ನಾವು ಅದನ್ನ ಸಂವಿಧಾನ ದಿನಾಚರಣೆಯಾಗಿ ಆಚರಿಸ್ಕೊಂಡು ಬಂದಿದ್ದೀವಿ. ಈ ದಿನ ನಾನು ಪತ್ರಿಕೆ ಬೆಳಗ್ಗೆ ಓದ್ತಾ ಇರೋ ಸಂದರ್ಭದಲ್ಲಿ ಈ ಸಂವಿಧಾನದ ಬಗ್ಗೆ ಒಂದು ಆರ್ಟಿಕಲ್ ಬಂದಿತ್ತು. ಮೂರು ಧ್ಯೇಯಗಳು ಸಂವಿಧಾನ ರಚನೆಗೆ ಅವಶ್ಯಕವಾಗಿದೆ ಅಂತ ತೋರಿಸಿದ್ರು. ಯಾವುದು? ಯಾವುದೇ ಪ್ರಭುತ್ವ ತನ್ನ ಅಧಿಕಾರನ ಮೀರಿ ನಿರಂಕುಶ ಪ್ರಭುತ್ವ ಆಗದೇ ಇರಲಿ, ಅದೊಂದು ನಿಯಂತ್ರಣದಲ್ಲಿ ಇರಲಿ ಅನ್ನೋ ಒಂದು ಕಾರಣ. ನಮ್ಮಂತಹ ದೇಶ, ವಿವಿಧತೆಯಿಂದ ಕೂಡಿರುವ ದೇಶ, ಇಲ್ಲಿ ಎಲ್ಲರಿಗೂ ಸಮಾನತೆ ದೊರಕಲಿ ಅನ್ನೋದು ಎರಡನೇ ಕಾರಣ. ಮೂರನೇದಾಗಿ ಸಮಾಜ ಪರಿವರ್ತನೆ. ಈ ಮೂರು ಧ್ಯೇಯಗಳು ಸಂವಿಧಾನದ ರಚನೆ, ಸಂವಿಧಾನದ ಅಂಗೀಕಾರ, ಸಂವಿಧಾನದ ಜಾರಿಗೆ ಅತಿ ಮುಖ್ಯವಾದಂತಹ ಕಾರಣಗಳು.
ಸಮಾಜದಲ್ಲಿ ದುರ್ಬಲ ವರ್ಗದವರು ಇದ್ದೀವಿ, ಶ್ರೀಮಂತ ವರ್ಗದವರು ಇದ್ದೀವಿ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಪ್ರಾದೇಶಿಕವಾಗಿ, ದೈಹಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ರೀತಿಯಲ್ಲೂ ಹಿಂದುಳಿದಿರುವಂತಹ ವರ್ಗಗಳು ಇದ್ದೇವೆ. ಅವ್ರನ್ನೆಲ್ಲ ಮೇಲ್ತರೋದು ಹೇಗೆ? ಅವ್ರನ್ನೆಲ್ಲ ಒಂದು ಸಮಾಜದ ಒಂದು ವ್ಯವಸ್ಥೆ ಜೊತೆಗೆ ಹೊಂದ್ಕೊಂಡು ಹೋಗೋ ರೀತಿಯಲ್ಲಿ ರೂಪಿಸೋದು ಹೇಗೆ? ಅದಕ್ಕೆ ಸಂವಿಧಾನ ಆ ಅವಕಾಶವನ್ನು ಕಲ್ಪಿಸ್ಕೊಡ್ತು. ಈ ದುರ್ಬಲ ವರ್ಗದವರು ಕೂಡ ಸಮಾಜದಲ್ಲಿ ಬೆಳಿಬೇಕು, ಅವರು ಸಮಾಜದಲ್ಲಿ ಸಮಾನತೆಯನ್ನು ಪಡ್ಕೊಳ್ಬೇಕು, ಅವ್ರಿಗೂ ಒಂದು ಸ್ಥಾನಮಾನ ಗೌರವ ಒದಗಿಸ್ಬೇಕು. ಅಲ್ಲಿ ಒಂದು ಸ್ಥಾನಮಾನ ಪಡೀಲಿಕ್ಕೆ ಎಲ್ಲಾ ರೀತಿಯ ಅವಕಾಶಗಳನ್ನ ನಿಮ್ಗೆ ಕಲ್ಪಿಸ್ಕೊಡುವಂತ ಪ್ರಯತ್ನ ಯಾವ ಮೂಲಕ ಆಗಿದೆ? ಇದೇ ಸಂವಿಧಾನ ಮೂಲಕ. ಇಲ್ಲದೆ ಹೋಗಿದ್ರೆ ಬೆಳೆಯೋರು ಬೆಳಿತಾನೆ ಇದ್ದಿದ್ರು, ಶ್ರೀಮಂತರು ಶ್ರೀಮಂತರನೇ ಆಗಿರ್ತಿದ್ರು, ಪ್ರಬಲ ವರ್ಗದವರು ಪ್ರಬಲರೇ ಆಗಿರ್ತಿದ್ರು, ಮತ್ತೆ ಹಿಂದುಳಿದವರು ಮುಂದ್ ಬರೋದು ಹೇಗೆ? ಅದಕ್ಕೆ ಅಂತಹ ಈ ಒಂದು ಮೂಲ ಕಾನೂನು, ಯಾವುದೇ ನಾವು ದೇಶದಲ್ಲಿ ಕಾನೂನುಗಳು ರೂಪಿಸ್ಬೇಕಂದ್ರೆ ಈ ಸಂವಿಧಾನದ ಆಶೆ, ಆಕಾಂಕ್ಷೆ, ಉದ್ದೇಶಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಕಾನೂನುಗಳು ರೂಪಿಸ್ಬೇಕು. ಅದಕ್ಕೆ ಸಂವಿಧಾನ ಬೇಕು. ಏನಾದ್ರೂ ಸಬಲರಾಗಿ ಉತ್ತಮ ಸ್ಥಾನ, ಮಾನ, ಗೌರವ, ಶಿಕ್ಷಣ ಎಲ್ಲಾ ಪಡೆದಲ್ಲಿ ಆ ಮಹಿಳೆಗೆ ನಂಬಿರುವಂತಹ ಕುಟುಂಬಸ್ಥರೆಲ್ಲರೂ ಕೂಡ ಆ ಮನೆಯಲ್ಲಿ ಉದ್ಧಾರ ಆಗ್ತಾರೆ ಅನ್ನೋದು ನನ್ನ ಭಾವನೆ. ಒಬ್ಬ ಗಂಡಸು ಓದಿ ಕೆಲಸ ಪಡ್ಕೊಳೋದಕ್ಕಿಂತಲೂ ಒಂದು ಹೆಣ್ಣು ಮಗು ಶಿಕ್ಷಣ ಪಡೆದು ಯಾವ್ದಾದ್ರು ಉದ್ಯೋಗದಲ್ಲೋ ಇನ್ಯಾವುದಾದ್ರು ಸೆಕ್ಟ್ರಲ್ಲೋ ತನ್ನ ಒಂದು ಬೆಳವಣಿಗೆಯನ್ನು ಪಡೆದ ಸಂದರ್ಭದಲ್ಲಿ ನಿಜವಾಗ್ಲೂ ಆ ಹೆಣ್ಣಿನ ಮನೆಯಲ್ಲಿ ಇರುವಂತ ಎಲ್ಲಾ ಕುಟುಂಬ ಸದಸ್ಯರು ಕೂಡ ಬೆಳವಣಿಗೆ ಹೊಂದ್ತಾರೆ ಅಂತ ಆಶಾಭಾವನೆ. ಅದಕ್ಕೆ ವಿವಿಧ ರೀತಿಯಲ್ಲಿ ಕಾನೂನುಗಳು ಇದ್ದಾವೆ.
ಈ ಸಂವಿಧಾನ ದಿವಸನ ನಾವು ನವೆಂಬರಿಂದ 2015ರಿಂದ ಆಚರಣೆ ಮಾಡ್ಕೊಂಡು ಬರಬೇಕು ಅಂತ ನಮ್ಮ ಮೋದಿಜಿಯವರು ಹೇಳ್ದಾಗ್ಲಿಂದ ಇದನ್ನ ನವೆಂಬರ್ 26 ದೇಶದಾದ್ಯಂತ ನಾವೀಗ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಈಗೆಲ್ಲ ಇದ್ರ ಉದ್ದೇಶ ನಿಮ್ಗೆ ಗೊತ್ತಿದೆ. ಯಾಕಂದ್ರೆ Preamble, Constitution of India starting ಏನ್ ಬರುತ್ತೆ? "We the people of India", ಅಂದ್ರೆ ಎಲ್ಲ ಒಂದೇ ಅನ್ನೋ ಸಮಾನ ಇದು. ಈವನ್ ಆರ್ಟಿಕಲ್ 5 ಬಂದು ಸಿಟಿಸನ್ಶಿಪ್ ಆಗಿರ್ಬೋದು, ಆರ್ಟಿಕಲ್ 16 ಅಲ್ಲಿ ನಿಮ್ಮ ರಿಲಿಜಿಯಾಲಿಟಿ ಬಗ್ಗೆ ಆಗಿರ್ಬೋದು, ಆರ್ಟಿಕಲ್ 17 ಅಲ್ಲಿ ಅನ್ಟಚಬಿಲಿಟಿ ಬಗ್ಗೆ ಆಗಿರ್ಬೋದು. ಅದಕ್ಕಿಂತ ಮುಖ್ಯವಾಗಿ fundamental rights and fundamental duties. ಅದ್ರ ಕೊನೆವರೆಗೂ ಅಷ್ಟೇನೆ ಎಲ್ಲರೂ ಸಮಾನರು. ಸರ್ ಹೇಳ್ದಂಗೆ ನೀವೆಲ್ಲ ವಿದ್ಯಾರ್ಥಿಗಳು, ಇವತ್ತಿನ ವಿದ್ಯಾರ್ಥಿಗಳು ನಾಳಿನ ದೇಶ, ಭಾರತದ ದೇಶನ ನಿರ್ಮಾಣ ಮಾಡುವಂಥವ್ರು ಉತ್ತಮ ರಾಷ್ಟ್ರಕ್ಕೋಸ್ಕರ. ಹಾಗಾಗಿ ಸಂವಿಧಾನನ ಅರ್ತ್ಕೊಂಡು ತಿಳ್ಕೊಂಡು ಶಿಕ್ಷಣ, ಹೌದು, ಒಂದು ನೌಕರಿ ತಗೋತೀವಿ, ಒಂದು ದೊಡ್ಡ ಇದು ಮಾಡ್ತೀವಿ ತರ ಶಿಕ್ಷಣ ಅಗತ್ಯನೇ. ಶಿಕ್ಷಣ ಯಾವುದಕ್ಕಿರ್ಬೇಕು ಅಂತ ಅಂದ್ರೆ, ಹೇಳ್ದಂಗೆ ಎಲ್ಲಾರನ್ನೂ ಸಮಾನ ತರ ನೋಡ್ಬೇಕು. ಈ ದೇಶದಲ್ಲಿ ಎಲ್ಲಾ ವರ್ಗದಲ್ಲೂ ಸಹ ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಆ ಶಿಕ್ಷಣ ಇದ್ರೆ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗುವಂಥದ್ದು.
ಸಮಾನತೆ ಇರಬೇಕಂದು ಎಲ್ಲ ನಾಯಕರು ಡಾಕ್ಟರ್ ಅಂಬೇಡ್ಕರ್ಗೆ ವಹಿಸಿದ್ರು. ನೀವು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡ್ಬೇಕಂದ್ರು. ಅವರು ಹೊರ ದೇಶಗಳ ಟರ್ಕಿ ಇನ್ನ ಮುಂತಾದ ದೇಶಗಳಿಂದ ಆ ಕಾನ್ಸ್ಟಿಟ್ಯೂಷನ್ ಅಳವಡಿಸಿಕೊಂಡು ನಮ್ಮ ಭಾರತ ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿದ್ರು. ರಚನೆ ಮಾಡಿದಾಗ ಮೊದಲನೇದಾಗಿ ನಮ್ಮ ಭಾರತದಲ್ಲಿ ಎಲ್ಲರಿಗೂ ಸಮಾನತೆ ಇರ್ಬೇಕನ್ನೋ ಉದ್ದೇಶದಿಂದ ಹೆಣ್ಣು ಮಕ್ಕಳಿಗೂ ಮತ್ತೆ ಯಾವ ರೀತಿ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಈ ಒಂದು ಎಲೆಕ್ಷನ್ಸ್ ಅಲ್ಲಿ ಪುರುಷರಿಗೂ ಮತ್ತೆ ಹೆಣ್ಣು ಮಕ್ಕಳಿಗೂ ಸಮಾನತೆ ಬೇಕು ಅನ್ನೋ ಇದರಲ್ಲಿ ಆರ್ಟಿಕಲ್ 19 ಅಂಡ್ 23 ನಲ್ಲಿ ಹೇಳ್ತಾರೆ. ನಮ್ಮ ಸಾಹೇಬರು ಮೇಡಮ್ ಅವರು ಹೇಳಿದ್ರು. ಅದೇ ರೀತಿ ಆರ್ಟಿಕಲ್ 19 ಅಂಡ್ 23 ವರೆಗೂ ಸಮಾನತೆ ಬಗ್ಗೆ ಎಲ್ಲ ಹೇಳಿದ್ದಾರೆ.